ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಇಂದಿನ ತೃತೀಯ ಕಾಯಕ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು ಈ ಒಂದು ಸುಂದರ ವೇದಿಕೆಯ ಮೇಲೆ ಆಸೀನರಾದಂಥ ಎಲ್ಲ ಪೂಜ್ಯ ಶರಣರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಈ ನಾಡಿನ ದೈವ, ಈ ದೇಶಕ್ಕೆ ಸಮಾನತೆಯ ಸಂದೇಶವನ್ನು ಸಾರಿ ಸಾಂಸ್ಕೃತಿಕ ನಾಯಕ ಎಂದು ನಾವು ಇವತ್ತು ಪೂಜಿಸುವಂಥ ಬಸವಣ್ಣನವರ ಪಾದಾರವಿಂದಗಳಲ್ಲಿ ಹಣೆಮಣಿದು, ಗದುಗಿನ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರನ್ನು ಮನದಲ್ಲಿ ನೆನೆಯುತ್ತಾ, ಇಲ್ಲಿ ಬಂದಂಥ ಎಲ್ಲ ವೇದಿಕೆ ಮೇಲೆ ಆಸೀನರಾದಂಥ ಗಣ್ಯಮಾನ್ಯರೇ, ಶರಣರೇ ಮತ್ತು ತಾಯಂದಿರೇ, ಹಿರಿಯರೇ, ವಿದ್ಯಾರ್ಥಿಗಳೇ, ಎಲ್ಲ ನನ್ನ ಕಲ್ಯಾಣ ನಾಡಿನ ಶರಣ ಶರಣೀಯರಿಗೆ ಶರಣು ಶರಣಾರ್ಥಿಗಳು. ಇವತ್ತು ನಮ್ಮೆಲ್ಲರಿಗೂ ಒಂದು ಹಬ್ಬದ ರೀತಿಯಾದಂಥ ವಾತಾವರಣ ನಿರ್ಮಾಣವಾಗಿದೆ. ಯಾಕೆ ನಿರ್ಮಾಣವಾಗಿದೆ ಅನ್ನುವಂಥದ್ದನ್ನು ನಾವು ಕಂಡುಕೋಬೇಕನ್ನೋದಾದರೆ ಅದು ಕಾಯಕ ಉತ್ಸವ. ಕಾಯಕ ಉತ್ಸವವನ್ನು ನಾವು ಆಚರಿಸೋದಕ್ಕಾಗಿ ಮತ್ತು ಕಾಯಕದ ಮಹತ್ವವನ್ನು ತಿಳಿಯೋದಕ್ಕಾಗಿ, ಕಾಯಕ ಅಂದರೆ ಏನು, ಯಾವ ರೀತಿಯ ಕಾಯಕಗಳನ್ನು ನಾವು ಆಯ್ಕೆ ಮಾಡ್ಕೋಬೇಕು, ಕಾಯಕದ ಮಹತ್ವದೊಂದಿಗೆ ದೇಶವನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ವಿಚಾರಗಳನ್ನು, ಒಬ್ಬರ ವಿಚಾರಗಳನ್ನು ಇನ್ನೊಬ್ಬರು ಹಂಚಿಕೊಂಡು ಪ್ರಗತಿಯತ್ತ ಸಾಧಿ ಸಾಗ ಸಾಗಬೇಕು ಅನ್ನುವಂಥ ಒಂದು ವೇದಿಕೆ ಇದು ಕಾಯಕ ಉತ್ಸವ ವೇದಿಕೆ ಅನ್ನುವಂಥದ್ದು. ಬಂಧುಗಳೇ, ಕಲ್ಯಾಣ ನಾಡು ಕಾಯಕವೇ ಕೈಲಾಸವೆಂಬ ಸಂದೇಶವನ್ನು ಇಡೀ ವಿಶ್ವಕ್ಕೆ ಸಾರಿದಂಥ ಕಲ್ಯಾ ಸಾ ಕಲ್ಯಾಣ ನಾಡು ಬಸವಣ್ಣನವರ ತತ್ವಾದರ್ಶಗಳನ್ನು ನಾವು ನೀವೆಲ್ಲರೂ ಅರ್ಥಕೊಂಡ್ಬಿಟ್ರೆ ಸಾಕು, ಈ ಕಾಯಕ ಉತ್ಸವದ ಕಾರ್ಯಕ್ರಮಕ್ಕೆ ತುಂಬ ಗೌರವ ಬರ್ತದೆ ಅನ್ನುವಂಥದ್ದು. ಇವತ್ತಿನ ನಮ್ಮ ಯುವ ಸಮುದಾಯ ಎತ್ತ ಸಾಗ್ತಾ ಇದೆ ಅನ್ನುವಂಥದ್ದನ್ನು ನಾವು ಸ್ವಲ್ಪ ಇಂಥ ಕಾರ್ಯಕ್ರಮ, ಇಂಥ ಚಿಂತನೆಗಳು, ಇಂಥ ಉತ್ಸವಗಳು, ಇಂಥ ಕಾರ್ಯಕ್ರಮಗಳ ಮೂಲಕ ತಿಳಿದುಕೊಳ್ಬೇಕಾಗಿದೆ. ಹೇಗೆ ಅನ್ನೋದಾದರೆ, ಸಾಕಷ್ಟು ಯುವಕರು ಈ ಭಾರತ ದೇಶದ ಶಕ್ತಿಯಾಗಿ ನಿಂತಿದ್ದಾರೆ. ಭಾರತ ಅಂದರೆ ದೊಡ್ಡ ದೊಡ್ಡ ಕಟ್ಟಡಗಳಲ್ಲ, ಭಾರತ ಅಂದರೆ ದೊಡ್ಡ ದೊಡ್ಡ ಸಿನಿಮಾ ಮಂದಿರಗಳು, ಕಲ್ಯಾಣ ಮಂಟಪಗಳು ಮತ್ತು ದೊಡ್ಡ ದೊಡ್ಡ ನದಿಗಳು ಏನು ಹರಿತವೆ ಅದಲ್ಲ. ಭಾರತ ಅಂದರೆ ಗಾಳಿ ಬೆಳಕು ಅದಲ್ಲ. ಭಾರತ ಅಂದರೆ ಯುವ ಸಮುದಾಯ. ಭಾರತ ಅಂದರೆ ಯುವ ಸಮುದಾಯ.
ಭಾರತದಲ್ಲಿ ಏನು ಯುವ ಸಮುದಾಯ ಇದೆ, ಆ ಯುವ ಸಮುದಾಯ ಭಾರತವನ್ನ ಪ್ರಗತಿಯತ್ತ ಸಾಗಿಸ್ಬೇಕು ಅನ್ನೋದಾದ್ರೆ ಅವರು ಪ್ರತಿಯೊಬ್ಬರು ಪ್ರತಿಯೊಂದು ಕಾಯಕದಲ್ಲಿ ತೊಡಗಬೇಕು ಅನ್ನುವಂಥದ್ದು. ಆ ಕಾಯಕ ಯಾವುದೇ ಆಗಿರಲಿ ಅದು ಭಾರತ ದೇಶದ ಪ್ರಗತಿಗೆ ಸಾಕ್ಷಿ ಆಗ್ತದೆ ಅನ್ನುವಂಥದ್ದು. ಆ ಎಲ್ಲ ಯುವ ಸಮುದಾಯವನ್ನ ನಾವು ಒಂದು ಕಾಯಕದತ್ತ ಕರೆದುಕೊಂಡು ಹೋಗ್ಲಿಕ್ಕೆ ಮುಖ್ಯ ಸಾಕ್ಷಿ ಈ ವೇದಿಕೆ. ಹಾರಕೂಡ ಮಹಾಸ್ವಾಮಿಗಳ ಇಂಥ ಒಂದು ಕಾರ್ಯಕ್ರಮದ ಮೂಲಕ ಎಲ್ಲ ಸಮುದಾಯದ ಜನರನ್ನ ಕಾಯಕದತ್ತ ಕರ್ಕೊಂಡು ಹೋಗುವಂಥ ವೇದಿಕೆ ಏನಿದೆ, ಇಂಥ ವೇದಿಕೆಗೆ ನಾನು ಹಣೆ ಮಣಿದು ನಮಸ್ಕರಿಸುತ್ತೇನೆ. ಈಗ ನಮ್ಮೆಲ್ಲ ಇಲ್ಲೆಲ್ಲ ಹಿರಿಯರು ಮತ್ತು ಹಿರಿಯ ತಾಯಂದರು, ನನ್ನ ನನಗಿನ ಹಿರಿಯರು ಎಲ್ಲರೂ ಇಲ್ಲಿ ಕೂತಿದ್ದೀವಿ. ಯಾವುದಾದ್ರೂ ಒಂದು ಹುಡುಗಿಗೆ ಹುಡುಗ ನೋಡಕ್ ಬರ್ತಾನೆ. ಹುಡುಗಿ ನೋಡಿದ್ಮೇಲೆ ಹುಡುಗಿ ಮನೆ ಕಡೆಯಲ್ಲವರು ಹಿರಿಯರು ಕೂಡ್ಕೊಂಡು ಹುಡುಗನ್ ನೋಡ ಹುಡುಗನ ಮನಿನ ನೋಡಕ್ ಹೋಗ್ತಾರೆ. ಅಲ್ಲಿ ಹೋದಾಗ ಒಂದಷ್ಟು ಕ್ರಮಗಳನ್ನು ಮಾಡ್ರಿ. Thanks ಹೋತಮ್ಮ ಅಂತೇಳಿ ಅವನಿಗೊಂದಿಷ್ಟು ಕೈ ಕೊಡ್ರಿ. ಕೈ ಕೊಟ್ಟಾಗ ಅವನ ಕೈ ಬಿರುಸಿದ್ರೆ ಮಾತ್ರ ಹೆಣ್ಣು ಕೊಡ್ರಿ, ಇಲ್ಲಾಂದ್ರೆ ಕೊಡ್ಬೇಡ್ರಿ. ಯಾಕ ಬಿರುಸಿದ ಕೈ ದುಡಿಯೋ ಕೈ ಅದು, ದುಡಿಯೋ ಕೈ ಅದು ಅಂದ್ರೆ ಮಾತ್ರ ಅದು ಮೆತ್ತ ಮೆತ್ತಗೈತಂದ್ರೆ ತಿಳ್ಕೊಂಬಿಡ್ರಿ, ಇದು ತಿಂದ್ ಹಾಕೋದು, ಇದು ತಂದ್ ಹಾಕೋದಲ್ಲ, ತಂದ್ ಹಾಕೋದಲ್ಲ, ಇದು ತಿಂದ್ ಹಾಕೋದು. ಇದು ಕೊಡ್ಬಾಡ್ರಿ, ದಯಮಾಡಿ ಕೊಡ್ಬಾಡ್ರಿ. ಆತ ಆ ಒಂದು ಹೆಣ್ಣಿನ ಜೀವನಕ್ಕೆ ಒಂದು ಒಳ್ಳೇದನ್ನು ಮಾಡ್ದಂಗೆ ಆಗ್ತದೆ. ಮತ್ತೆ ಹಿಂಗ ಹಪ್ಪಗಳಿದ್ರು, ಹಪ್ಪಗಳು ಎಲ್ಲಾರು ಕೂಡ್ಕೊಂಡು ಒಂದು ಮದ್ವಿಗೆ ಹೋಗಿದ್ರಂತೆ. ಮದ್ವಿಗೆ ಹೋದಾಗ ಅಲ್ಲಿ ಎಲ್ಲ ಮದ್ವೆಯಾಗ ಗೊತ್ತಲ್ರಿ, ಈ ಕಡೆ ಗಂಡಿನ ಕಡೆಯಲ್ಲೂರು ಹೆಣ್ಣಿನ ಕಡೆಯಲ್ಲೂರು ಎಲ್ಲರೂ ಬಂದಿರ್ತಾರೆ. ಬಂದು ಇನ್ನೇನು ಹುಡುಗ ತಾಳಿ ಕಟ್ಟಬೇಕು ಅನ್ನೋತ್ಲೆ ಅಂದ್ರೆ ಒಂದ್ ಹೆಣ್ಮಗಳು ಬಂದ್ರೆ ನಿಲ್ಲಿಸ್ರಿ ಅದನ್ನ ಅಂತಂದು. ಅಲ್ಲಿ ಇಷ್ಟು ದಿನ ಇಷ್ಟೊತ್ತು ಎಲ್ಲ ಆಗಿದೆ, ಎಲ್ಲ ಮಾಡಿದ್ದಾರೆ, ಇನ್ನೇನು ತಾಳಿ ಕಟ್ತಾರೆ ಅನ್ನೋತ್ಲೆ ನಿಲ್ಲಿಸ್ ಅಂತಾಳಲ್ಲ, ಯಾಕಮ್ಮ? ಅಪ್ಪಗಳು ಕೇಳಿದ್ರಂತೆ, ಯಾಕಮ್ಮ ಬಾ ಇಲ್ಲಿ, ನಾವು ಗುರುಗಳದೀವಿ, ಯಾಕ ಅದನ್ನ ಯಾಕೆ ನಿಲ್ಲಿಸಂತಿದೀವಿ ಬಾ ಇಲ್ಲಿ. ಏ ಇವಕ್ಕೇನ್ ಹೇಳ್ತಾರ್ರಿ, ಉಪ್ಪಿಟ್ಟು ತಿನ್ನೋ ಚಮಚಾಗ ಕೊಟ್ಟಿಲ್ಲ ಇವ್ರು, ಇವ್ರದೇನ್ ಮದ್ವಿ, ಇದು ಬೇಡ ನಿಲ್ಲಿಸ್ರಿ ಅಂತ. ನೋಡ್ರಿ ಹೆಂಗೈತಿ, ಉಪ್ಪಿಟ್ಟು ತಿನ್ನೋ ಚಮಚಾಗ ಮದ್ವಿ ನಿಲ್ಲಿಸುವಂತ ಮನಸ್ಥಿತಿಗಳು ನಿರ್ಮಾಣ ಆಗಿದಾವೆ. ಯಾಕೆ ಅವ್ರು ದುಡ್ದು ತಿಂದ್ರ ಆಗಲ್ಲನ? ದುಡ್ದ ಆ ಚಮಚ ತಗೊಂಡು ಖರೀದಿ ಮಾಡಿ ತಿಂದ್ರ ಆಗಲ್ಲ? ಅಂದ್ರೆ ಕಾಯಕವನ್ನ ಯಾವ ರೀತಿಯಾಗಿ ನಾವು ಮಾಡಿದ್ರೆ ಪ್ರಗತಿಯನ್ನು ಹೊಂತೀವಿ ಅನ್ನುವಂಥದ್ದನ್ನ ಅರಿತುಕೊಳ್ಬೇಕಾಗಿದೆ. ಅಂದ್ರಂತೆ ಆಗ ಅಲ್ಲಿ ನೀವು ಮತ್ತೆ ನೀವು ಹುಡುಗ ಹುಡುಗಿನ ವೇದಿಕೆ ಮೇಲೆ ನೋಡ್ತೀರಿ, ಏನ ಆ ಬಂಗಾರ ಚೈನನ್ನ ಹಿಂಗ್ ಕೊಳ್ ಕೊಳಪಟ್ಟಿ ಮೇಲೆ ಹಾಕಿರ್ತಾನೆ ಮದುಮಗ ಮದುಮಗ. ಈಗ ಆ ಒಂದು ಸಂಸ್ಕೃತಿ ನಡೆದೈತಿ, ಏನಂದ್ರೆ ಆ ಹೆಣ್ಣಿನ ಕಡೆಯಲ್ಲವರು ಗಂಡಿನ ಕಡೆಯಲ್ಲವ್ರಿಗೆ ಎಲ್ಲ ಯಾವ ಏನು ಬಾಂಡೆ ಸಾಮಾನು ಅವು ಇವು ಏನೇನೋ ಕೊಡಿಸ್ತಾರೆ. ಕೊಡಿಸಿ ಇಡೀ ಒಂದು ಲಾರಿನ ತುಂಬಿ ಗಂಡಿನ ಮನೆಗೆ ಕಳಿಸ್ತಾರೆ. ಮತ್ತ ಅದಕ್ಕಿಂತ ವರೋಪಚಾರ ಅಂತ ಇನ್ನೊಂದು ಕರ್ಮ, ಅದೇ ಅಂತ ಅದು ಕೇಳ್ತೀರಿ. ನಾನಂತೂ ಮಾಡಿಲ್ಲ, ನಾ ಸಾ ಪಾ ಗುರುಗಳ ಸಾಕ್ಷಿ ಪಾದಗಳ ಸಾಕ್ಷಿಯಾಗಿ ಹೇಳ್ತೀನಿ, ನಾನು ಅದನ್ನ ಮಾಡಿಲ್ಲ. ಯಾಕಂದ್ರೆ ವರೋಪಚಾರ ಅಂತ ಗಂಡ ಹಾಕೊಳ್ಳೋ ಅರಿವಿನೂ ಕೊಡ್ಸೋದಲ್ದ ಹೊಲಿಸ್ಕೊಡ್ಬೇಕಂತ ಮತ್ತೆ ಅಷ್ಟೆಲ್ಲ ಮಾಡಿ ಮದ್ವಿ ಮಾಡ್ಕೊಂಡು ಆ ಹುಡುಗಿದ ಜೀವನ ಮಾಡುವಂತ ಹರಕತ್ ಏನೈತಿ, ನೀ ದುಡ್ದು ಮಾಡ, ಅದು ನಿನಗ ಒಳ್ಳೇದಾಗ್ತದೆ. ನೀ ದುಡ್ದು ಅದನ್ನ ಹಾಕು, ಅದಕ್ಕದು ಬೆಲೆ ಬರ್ತದೆ. ಮಾವ ಕೊಟ್ಟಿದ್ದು ಮನೆಯವರೆಗೆ, ಮಹಾದೇವ ಕೊಟ್ಟಿದ್ದು ಕೊನೆಯವರೆಗೆ. ಮಹಾದೇವ ಕೊಡ್ಬೇಕೇ ಹೊರತು ಮಾವ ಕೊಡಬಾರ್ದು. ಅಂದ್ರೆ ಕಾಯಕದಿಂದ ನೀನ್ ಬದುಕಬೇಕೇ ಹೊರತು ಇನ್ನೊಬ್ಬರ ಆ ಹಂಗಿನಿಂದ, ಆ ಅವಲಂಬನೆಯಿಂದ ಬದುಕಬಾರ್ದು ಅನ್ನುವಂಥದ್ದು ನಮ್ಮ ಒಂದು ಮಾತಷ್ಟೇ. ಹೀಗೆ ನಾವು ಸಾಕಷ್ಟು ಕೆಲವು ಮೌಢ್ಯತೆಗಳನ್ನು ಅಳವಡಿಸ್ಕೊಂಡು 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 ಮಾಡಬೇಕಾಗಿರುವಂಥ ಕೆಲಸವನ್ನೇ ಮರಿತಾ ಇದ್ದೀವೇನೋ, ಇವತ್ತಿನ ಯುವ ಸಮುದಾಯ ಮರಿತಾ ಇದೆಯೇನೋ ಅನ್ನುವಂಥದ್ದು. ಪ್ರತಿಯೊಬ್ಬರು ಕೂಡ ನಾವು ಇಂಥ ವೇದಿಕೆಗಳು, ಮಹಾತ್ಮರು ಇಲ್ಲೇನು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ ಅಂತ ಮಹಾತ್ಮರ ಮಾರ್ಗದರ್ಶನವನ್ನು ತಗೊಂಡು ಇಂತಹ ವೇದಿಕೆಯ ಮೂಲಕ ಉತ್ತಮವಾದ ಸಂದೇಶವನ್ನ ನಾವು ನಮ್ಮ ನಾಡಿಗೆ, ಕಲ್ಯಾಣ ನಾಡಾಗಿರ್ಬೋದು, ದೇಶಕ್ಕಾಗಿರ್ಬೋದು, ರಾಜ್ಯಕ್ಕಾಗಿರ್ಬೋದು, ಎಲ್ಲರಿಗೂ ಒಂದು ಸಂದೇಶವನ್ನು ಕೊಡ್ತಾ, ನಾನು ಕೆಲಸ ಮಾಡೋದ್ರ ಜೊತೆಗೆ ಇನ್ನು ನಾಲ್ಕು ಮಂದಿಗೆ ಉದ್ಯೋಗ ಕೊಡಿಸಿದ್ರೆ ಮಾತ್ರ ನನ್ನ ಕಾಯಕಕ್ಕೂ ಬೆಲೆ ಬರ್ತದೆ ಅನ್ನುವಂಥದ್ದನ್ನು ನಾವು ಅರ್ಥಕೊಂಡು ಎಲ್ಲರನ್ನೂ ಕಾಯಕದಲ್ಲಿ ತೊಡಗಿಸೋಣ, ಕಾಯಕ ಉತ್ಸವಕ್ಕೆ ಬೆಲೆ ಬರುವಂತೆ, ಮಹತ್ವ ಬರುವಂತೆ ನಡೆದುಕೊಳ್ಳೋಣ ಅಂತ ಹೇಳ್ತಾ ಮತ್ತೊಮ್ಮೆ ಮಹನೀಯರಿಗೆ, ಎಲ್ಲ ವೇದಿಕೆಯ ಮೇಲೆ ಆಸೀನರಾದಂಥ ಎಲ್ಲರಿಗೂ ನಮಸ್ಕರಿಸುತ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ರಾಜು ಸರ್ ಬಾಜು ಕುಂತ ನಮಗ್ ಕಾಜು ತಿಂದಂಗ ಆಯ್ತು. ತಂದಾಕವ ಅಲ್ಲ, ತಿಂದಾಕವ ಯಪ್ಪ ಅಂತ ಹೇಳಿದ್ರು. ಬಹಳ ಅದ್ಭುತವಾದ ವಿಚಾರಗಳು ಹೇಳಿದ್ದಾರೆ ಮತ್ತೆ ಎಲ್ಲರೂ ನಗೆಗಡೆಯಲ್ಲಿ ತಿಳಿಸಿದ್ದಾರೆ. ಅದಕ್ಕೆ ಯಾರು ಸ್ವಂತ ದುಡಿತಾನ, ಚಂದ ಉಣ್ತಾನ, ಅವ ಬಿಸಿ ಅನ್ನ ತಿಂದಂಗ. ಮತ್ತ ತಂದೆ ತಾಯಿ ಗಳಿಸಿದ ಮಾಡಿದ ಆಸ್ತಿ, ಪ್ಲಾಟ, ಹೊಲ ಮಾರ್ಕೊಂಡು ತಿನ್ನೋ ತೊಂಗುಳ ಅನ್ನ ತಿಂದಂಗ. ಮತ್ತು ಹೆಂಡತಿ ಕಾಡಿಸಿ ಹೊಡೆದು ಬಡ್ದು ತಿಂದ ಮತ್ತು ಯಾವನ್ನ ಹಳಸಿದ ಅನ್ನ ತಿನ್ನ, ಯವ್ವ ನೀ ಎಲ್ಲ ಬಿಸಿದ ಅನ್ನ. ಬಹಳ ಒಳ್ಳೆಯ ಮಾತುಗಳು ಅನ್ಸ್ಕೊಡಿದಾರೆ. ಈಗ ಅಪ್ಪವ್ರು ನೋಡ್ರಿ, ನಾ ಇನ್ನಿಷ್ಟು ಆ, ಅತಿಥಿಗಳಿದೆ ಏನಿಲ್ಲ. ಆ ಬಾಲ್ಕಿ ಅಪ್ಪರು ಹೇಳ್ತಾರೆ, ನಮ್ಮ ಹಾರ್ಕೊಡಪ್ಪ ಎಷ್ಟು ದೊಡ್ಡ ಮನ್ಸು ನೋಡ್ರಿ. ನಾವು ತಮ್ಮ ಕಾಯಕ ಉತ್ಸವ ಎದಕ್ ಮಾಡ್ತೀವಿ ಅಂದ್ರೆ ಎಲ್ಲಾ ಕಾಯಕ ಯೋಗಿಗಳಿಗೆ ಕರ್ಸೋದು, ಅವರಿಗೆ ಹರಸೋದು, ಆಶೀರ್ವಾದ ಮಾಡೋದು, ಕಣ್ ತುಂಬ ನೋಡೋದು, ಎಲ್ಲರಿಗೂ ಚಂದ ಪ್ರಸಾದ ಮಾಡ್ಸೋದು.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ.
ಜೋರಾದ ಚಪ್ಪಾಳೆ.
ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.